ಇನ್ನು ಬಾಬಾ ಬುಡನ್ಗಿರಿಯಲ್ಲಿ ಅಂದ್ರೆ ದತ್ತಪೀಠ ಅಂತ ಇವಾಗ ಏನ್ ಕರಿತಾ ಇದ್ದಾರೆ, ಆ ದತ್ತಪೀಠದಲ್ಲಿ ಗೋರಿ ಧ್ವಂಸ ಮಾಡದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೇಸನ್ನ ರೀಓಪನ್ ಮಾಡಲಾಗಿದೆ ಎನ್ನುವಂತಹ ಸುದ್ದಿ ಬರ್ತಾ ಇದೆ. ಇನ್ನು ಆ ಕೇಸ್ನಲ್ಲಿ ಶಾಮೀಲಾದಂತಹ ಜನರಿಗೆ ಕೋರ್ಟ್ನಿಂದ ಸಮನ್ಸ್ ಜಾರಿಯಾಗಿದೆಯಂತೆ. ಈ ರೀತಿ ಸಮನ್ಸ್ ಜಾರಿ ಆಗಿದ್ದೇ ತಡ ಬಿಜೆಪಿಗರು ಮತ್ತೆ ಹುಯಿ ಅಂತ ಹೇಳಿ ಒಬ್ಬೊಬ್ರೆ ಒಬ್ಬೊಬ್ರೆ ಎಕ್ಸ್ ಖಾತೆಗಳಲ್ಲಿ, ಅಂದ್ರೆ ಇಂದಿನ ಎಕ್ಸ್ ಅದು ಹಳೆಯ ಟ್ವಿಟರ್ ನಲ್ಲಿ ಟ್ವೀಟ್ ಮಾಡೋದಕ್ಕೆ ಶುರು ಮಾಡ್ಬಿಟ್ಟಿದ್ದಾರೆ. ಬಿಜೆಪಿ ಹಿಂದೂಗಳಿಗೆ ಅನ್ಯಾಯ ಆಗೋದಿಕ್ ಬಿಡೋದಿಲ್ಲ, ಕಾಂಗ್ರೆಸ್ ಅಂತ ಅಂದ್ರೆ ಈ ಹಿಂದೂ ವಿರೋಧಿ ಸರ್ಕಾರ ಇದು, ಎಷ್ಟೇ ಪ್ರಯತ್ನ ಪಟ್ಟರು ಕೂಡ ಹಿಂದೂಗಳ ಒಂದು ಕೂದಲೆಳೆಯನ್ನು ಕೂಡ ಅವರು ಕುಂಕಿಸೋದಿಕ್ಕಾಗೋದಿಲ್ಲ ಎಂಬೆಲ್ಲ ಮಾತುಗಳನ್ನ ಎಕ್ಸ್ ಖಾತೆಗಳಲ್ಲಿ ಒಬ್ಬರಾದ್ಮೇಲೆ ಒಬ್ರು ಪೋಸ್ಟ್ ಮಾಡ್ತಾ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾವುದೇ ಒಂದು ಸಣ್ಣ ಸುದ್ದಿ ಸಿಕ್ಕರು ಸಾಕು ಇವರಿಗೆ ಒಂದ್ ರೀತಿ ದೊಂಬರಾಟ ಮಾಡೋದು ಅಭ್ಯಾಸ ಆಗ್ಬಿಟ್ಟಿದೆ ಬಿಜೆಪಿಗರಿಗೆ. ಹೀಗಾಗಿ ಮತ್ತೆ ಆ ಕೇಸನ್ನ ರೀಓಪನ್ ಮಾಡಿದ್ದಾರೆ ಅಂತ ಗೊತ್ತಾಗಿದ್ದೆ ತಡ ಸಿಕ್ಕಾಪಟ್ಟೆ ಸದ್ದನ್ನ ಮಾಡ್ತಾ ಇದ್ದಾರೆ. ಬನ್ನಿ ಹಾಗಾದ್ರೆ ಅಸಲಿಗೆ ಈ ಕೇಸ್ ಏನಾಗಿತ್ತು, ಯಾವಾಗ ನಡೆದಿರುವಂತದ್ದು ಈ ಕೇಸ್, ಮತ್ತೆ ಇವಾಗ ಓಪನ್ ಆಗೋದಕ್ಕೆ ಏನ್ ಕಾರಣ ನೋಡೋಣ.
ಬಾಬಾ ಬುಡನ್ಗಿರಿಯಲ್ಲಿ ಗೋರಿ ಧ್ವಂಸ ಪ್ರಕರಣದಲ್ಲಿ ಆರೋಪಿಗಳಿಗೆ ಕೋರ್ಟ್ ಸಮನ್ಸ್ ಜಾರಿಯಾಗಿದೆ. ಜನವರಿ 8ರಂದು ವಿಚಾರಣೆಗೆ ಹಾಜರಾಗಲು ಸಮನ್ಸ್ ಕೊಟ್ಟಿದೆ. ಆದರೆ ಇದರಲ್ಲಿಯೂ ಸರ್ಕಾರದ ಪಾತ್ರ ಇದೆ ಎಂದು ಬಿಜೆಪಿಗರು ಎಕ್ಸ್ ಮಾಡಿದ್ದಾರೆ. ಇವತ್ತು ಈ ಸುದ್ದಿ ಸಾಕಷ್ಟು ಸದ್ದು ಮಾಡ್ತಾ ಇದೆ. ವಿಪಕ್ಷ ನಾಯಕ R Ashok X ಮಾಡಿ, 31 ವರ್ಷ ಹಳೆಯ ಪ್ರಕರಣಕ್ಕೆ ಮರುಜೀವ ನೀಡಿ ಹುಬ್ಬಳ್ಳಿಯಲ್ಲಿ ಕರಸೇವಕರನ್ನ ಬಂಧಿಸಿದ್ದಾಯಿತು. ಈಗ 7 ವರ್ಷ ಹಳೆಯ ದತ್ತಪೀಠ ಪ್ರಕರಣವನ್ನ ಮರುತನಿಖೆ ಮಾಡಲು ಸರ್ಕಾರ ಹುನ್ನಾರ ನಡೆಸಿದೆ. ಇದು ಹಿಂದೂ ವಿರೋಧಿ ಸರ್ಕಾರ ಎಂದು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಈ ಬೆನ್ನಲ್ಲೇ ಮುಖ್ಯಮಂತ್ರಿಗಳ ಕಚೇರಿ ಸ್ಪಷ್ಟನೆ ನೀಡಿತ್ತು. ದತ್ತಪೀಠ ಕೇಸನ್ನ ಸರ್ಕಾರ ರಿಓಪನ್ ಮಾಡಿಲ್ಲ, ಬದಲಿಗೆ 2017ರಲ್ಲಿ ದಾಖಲಾಗಿದ್ದ ಪ್ರಕರಣದ ಸಹಜ ಕಾನೂನು ಪ್ರಕ್ರಿಯೆಯ ಭಾಗವಾಗಿ ಆರೋಪಿಗಳಿಗೆ ನ್ಯಾಯಾಲಯದ ಸಮನ್ಸ್ ಜಾರಿಯಾಗಿದೆ ಅಷ್ಟೇ. 2017ರ ಪ್ರಕರಣಕ್ಕೆ ಸಂಬಂಧಿಸಿದಂತೆ 2020ರ ಮಾರ್ಚ್ 19ರಂದು ವಿಚಾರಣೆಯ ಅನುಮತಿಗಾಗಿ ಸರ್ಕಾರಕ್ಕೆ ಮನವಿ ಬಂದಿತ್ತು. ಇದರ ಆಧಾರದಲ್ಲಿ 2023ರ ಸೆಪ್ಟೆಂಬರ್ 7ರಂದು ಸರ್ಕಾರ ಅನುಮತಿಯನ್ನ ನೀಡಿತ್ತು. ಅಕ್ಟೋಬರ್ 24ರಂದು ಆರೋಪಿಗಳ ವಿರುದ್ಧ ಚಾರ್ಜ್ ಶೀಟ್ ಸಲ್ಲಿಕೆಯಾಗಿತ್ತು. ಈ ಕಾನೂನು ಪ್ರಕ್ರಿಯೆಯ ಮುಂದುವರೆದ ಭಾಗವಾಗಿ ಕೋರ್ಟ್ನಿಂದ ಸಮನ್ಸ್ ಜಾರಿಯಾಗಿದೆ. ಜನವರಿ 8ಕ್ಕೆ ವಿಚಾರಣೆಗೆ ಹಾಜರಾಗಲು ಸೂಚಿಸಿದೆ. ಇದಿಷ್ಟು ಯಾವುದೇ ಒಂದು ಕೇಸಲ್ಲಿ ಸಹಜವಾಗಿ ನಡೆಯುವ ಕಾನೂನು ಪ್ರಕ್ರಿಯೆ ಎಂದು ಸಿಎಂ ಕಚೇರಿ ಸ್ಪಷ್ಟೀಕರಣ ನೀಡಿದೆ. ಮಾಜಿ ಗೃಹ ಮಂತ್ರಿ ಅರಗ ಜ್ಞಾನೇಂದ್ರ ಮಾತ್ರ ಈ ವಾದ ಒಪ್ಪಲು ತಯಾರಿಲ್ಲ. ಈ ಕೇಸಲ್ಲಿ ಯಾವುದೇ ಹುರುಳಿಲ್ಲ, ಚಾರ್ಜ್ ಶೀಟ್ ಹಾಕದೆ ಕ್ಲೋಸ್ ಮಾಡೋ ಕೇಸ್ ಇದು. ನಾವು ಕ್ಲೋಸ್ ಮಾಡಲು ಮುಂದಾಗಿದ್ವಿ, ಆದ್ರೆ ತಡ ಆಯ್ತು. ಈಗ ಸಿದ್ದರಾಮಯ್ಯ ಸರ್ಕಾರ ವಿಚಾರಣೆಗೆ ಅನುಮತಿ ಹಿಂದೂ ಕಾರ್ಯಕರ್ತರ ನೆಮ್ಮದಿ ಕೆಡಿಸಿದೆ ಎಂದು ಹೇಳಿದ್ದಾರೆ. ಇನ್ನು ಇಂತಹ ಗಂಭೀರ ಆರೋಪವನ್ನ ಮಾಡಿದ್ದಾರೆ ಅರಗ ಜ್ಞಾನೇಂದ್ರರವರು. ವಿಜಯೇಂದ್ರ ಎಕ್ಸ್ ಮಾಡಿ, ನಿಮ್ಮ ಹಿಂದೂ ದ್ವೇಷದ ಬೆಟ್ಟ ನಿಮಗೆಷ್ಟು ಬೇಕೋ ಅಗೆಯಿರಿ, ಇನ್ನಷ್ಟು ಆಳಕ್ಕೂ ಇಳಿದು ಅಗೆಯಿರಿ, ನಿಮಗೇನು ದಕ್ಕದು. ಹಿಂದೂ ಕಾರ್ಯಕರ್ತರು ಒಂದೇ ಒಂದು ಕೂದಲನ್ನು ಸಹ ಕೊಂಕಿಸಲು ಸಾಧ್ಯವಾಗದು. ಹನುಮಾನ್ ಸುಡಲು ಹೋಗಿ ಲಂಕೆಗೆ ಬೆಂಕಿ ಹಚ್ಚಿಸಿಕೊಂಡ ರಾವಣನ ಸ್ಥಿತಿಗೆ ನಿಮ್ಮ ಸರ್ಕಾರ ತಲುಪುತ್ತಿದೆ ಎಂದು ಕಿಡಿಕಾರಿದ್ದಾರೆ.